ಆಲೂರು ತಾಲೂಕು ಹೊಳೆಬೆಳ್ಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆ ಕುರಿತು ಪೂರ್ವಭಾವಿ ಸಭೆ ನಡೆಸಲಾಯಿತು. ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಪ್ರವೀಣ್ ಎಚ್ಜಿ ಮಾತನಾಡಿ, ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸಭೆ ನಡೆಯಲಿದ್ದು, ಸರ್ವ ಸದಸ್ಯರನ್ನು ಮಹಾಸಭೆಗೆ ಆಹ್ವಾನಿಸಲು ಆಹ್ವಾನ ಪತ್ರಿಕೆಯನ್ನು ಮುದ್ರಿಸಿ ಸದಸ್ಯರಿಗೆ ತಲುಪಿಸಲಾಗಿದೆ. ಆದರೆ ಚುನಾಯಿತ ಸದಸ್ಯರಾದ ಕಿರಣ್ ಅವರು ರಾಜಕೀಯ ಪ್ರೇರಿತವಾಗಿ ಮತ್ತೊಂದು ಆಹ್ವಾನ ಪತ್ರಿಕೆಯನ್ನು ಮುದ್ರಿಸಿ ಹಂಚುವುದರ ಜೊತೆಗೆ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಹರಿಬಿಟ್ಟಿದ್ದು ಸದಸ್ಯರಲ್ಲಿ ಗೊಂದಲ ಉಂಟಾಗಿದೆ. ಈ ಬಗ್ಗೆ ಎರಡು ಆಹ್ವಾನ ಪತ್ರಿಕೆಗಳು ಮುದ್ರಿತವಾಗಿರುವ ಹಿನ್ನೆಲೆ ಚುನಾಯಿತ ಸದಸ್ಯರ ಸಭೆ ಕರೆಯುವಂತೆ ಕಾರ್ಯದರ್ಶಿ ಅವರಿಗೆ ಸೂಚಿಸಿದ ಹಿನ್ನೆಲೆ ಮತ್ತೊಂದು ಸಭೆಯನ್ನ ನಡೆಸಲಾಯಿತು. ಚುನಾಯಿತ ಸದಸ್ಯ ಕಿರಣ್ ಸಭೆಗೆ ಹಾಜರಾಗದೆ ಗೈರಾಗಿದ್ರು. ಈ ಹಿನ್ನೆಲೆ ಸದಸ್ಯರು ಯಾವುದೇ ರೀತಿಯ ಗೊಂದಲಕ್ಕೆ ಒಳಗಾಗದೆ ಸಂಘದ ಕಾರ್ಯದರ್ಶಿ ಅವರು ಮುದ್ರಿಸಿ ಹೊರಡಿಸಿರುವ ಅಧಿಕೃತ ಆಹ್ವಾನ ಪತ್ರಿಕೆಯನ್ನು ಪಡೆದು ಸೆಪ್ಟೆಂಬರ್ ಇಪ್ಪತ್ತೆರಡರ ಸೋಮವಾರ ನಡೆಯುವ ಮಹಾಸಭೆಗೆ ಹಾಜರಾಗುವಂತೆ ತಿಳಿಸಿದರು. ಉಪಾಧ್ಯಕ್ಷ ಗೇಕರಹಳ್ಳಿ ಬೈರೇಶ್ ಮಾತನಾಡಿ, ಅಧಿಕೃತವಾಗಿ ಮುದ್ರಿತವಾಗಿರುವ ಆಹ್ವಾನ ಪತ್ರಿಕೆಯಂತೆ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸಭೆ ನಡೆಯಲಿದ್ದು ಅದನ್ನೇ ಪಾಲಿಸುವಂತೆ ತಿಳಿಸಿದರು.
ಅವರು ನಮ್ದು ಏನು ಪ್ಯಾಕ್ಸ್ದು ನಮ್ದು ವಾಟ್ಸಪ್ ಗ್ರೂಪ್ ಇದೆ, ಅದರಲ್ಲಿ ಇನ್ನೊಂದು ಒಂದು ಇನ್ವಿಟೇಷನ್ನ ಹಾಕ್ತಾರೆ ವಾಟ್ಸಪ್ಪಲ್ಲಿ ಗ್ರೂಪಲ್ಲಿ. ಏನಂತ ಅಲ್ಲಿ ಎಲ್ಲ ಸೇಮ್ ಇರುತ್ತೆ, ವಿತೌಟ್ ಇನ್ಫಾರ್ಮೇಷನ್ ಆಡಳಿತ ಮಂಡಳಿದ ವಿರುದ್ಧವಾಗಿ ವಿತೌಟ್ ಇನ್ಫಾರ್ಮೇಷನ್ ಒಂದು ಮುಖ್ಯ ಅತಿಥಿ ಹೆಸರಲ್ಲಿ ನಾವೇನು ಹೆಸರು ಹಾಕಿ ನಾವು ಪ್ರಿಂಟ್ ಮಾಡಿರ್ತೀವಿ, ಆ ಜಾಗದಲ್ಲಿ ಮತ್ತೊಬ್ಬ ನಮ್ಮ ಮುಖಂಡರು, ತಾಲೂಕು ಮುಖಂಡರ ಹೆಸರನ್ನ ಬಳಸಿ ಯಾವುದೇ ಆಡಳಿತ ಮಂಡಳಿಯಲ್ಲಿ ಚರ್ಚೆ ಮಾಡಲಾಗದೆ ಮತ್ತೊಂದು ಒಂದು ಮುದ್ರಣವನ್ನು ಮಾಡಿ, ಆಹ್ವಾನ ಪತ್ರಿಕೆ ಮುದ್ರಣವನ್ನು ಮಾಡಿ ಅದನ್ನು ನಮ್ಮ ವಾಟ್ಸಪ್ ಗ್ರೂಪಿಗೆ ಹಂಚ್ಕೊಂಡಾಗ ನಮ್ಮ ಕಾ ಇವರು ಮುಖ್ಯ ಕಾರ್ಯನಿರ್ವಾಹಕರಾದ ವೇಣು ಅವರು ಅವ್ರನ್ನ ಅದನ್ನು ಚರ್ಚೆ ಮಾಡಲಾಗಿ ಚರ್ಚೆ ಮಾಡಿದಾಗ ಅವರು ಹೇಳ್ತಾರಂತೆ, ನಾವು ಬೇರೆ ಒಬ್ಬರನ್ನ ಕರೆಸ್ತಾ ಇದ್ದೀವಿ ಅಂತ. ಬಟ್ ಇವರು ಹೇಳಿದ್ದಾರೆ, ನಮ್ಮಲ್ಲಿ ತೀರ್ಮಾನ ಆಗಿರೋದು ಹಿಂಗೆ, ರಿಸಲ್ಯೂಷನ್ ಆಗಿರೋದು ಹಿಂಗೆ, ನಮ್ಮ ಹಿಂದಿನ ಸಭೆಯಲ್ಲಿ ತೀರ್ಮಾನ ಆಗಿದೆ, ಯಾರು ಮುಖ್ಯ ಅತಿಥಿ ಕರೆಸಬೇಕು ಬೇಡ ಅನ್ನೋದನ್ನ ನಾ ಗೈರು ಹಾಜರಲ್ಲಿ ಉಪ ಅಧ್ಯಕ್ಷರ ಗೈರುಹಾಜರಲ್ಲಿ ಉಪಾಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಅದನ್ನು ತೀರ್ಮಾನ ಮಾಡಲಾಗಿದೆ. ಇದರಲ್ಲಿ ಯಾವುದು ಪ್ರೋಟೋಕಾಲ್ ಇಲ್ಲ, ನಾವು ಇವ್ರನ್ನೇ ಕರೆಸಬೇಕು ಅವ್ರನ್ನೇ ಕರೆಸಬೇಕು ಅಂತ. ಬಟ್ ಸಂಘದ ಆಡಳಿತ ಮಂಡಳಿ ವಿರುದ್ಧವಾಗಿ ಒಂದು ಮತ್ತು ಏನು ನಮ್ಮ ನಾಯಕರುಗಳಿದ್ದಾರೆ, ಇಬ್ಬರು ನಾಯಕರುಗಳು, ಜಗದೀಶ್ ಅವ್ರನ್ನ ಇರ್ಬೋದು, ನಮ್ಮ ಮಂಜೇಗೌಡ ಇರ್ಬೋದು, ನಮ್ಮ ತಾಲೂಕಿನ ಇಬ್ಬರು ನಾಯಕರಲ್ಲಿ ಒಂದು ಏನು ಭಿನ್ನಾಭಿಪ್ರಾಯ ತರೋದಕ್ಕೆ ಮತ್ತು ಅವ್ರನ್ನ ಏನು ಏನು ಆರೋಗ್ಯಕರವಾಗಿ ಬೆಳವಣಿಗೆ ಆಗ್ತಾ ಇದೆ ಅದನ್ನು ಸಹಿಸಲಾಗದೆ ಈ ಥರ ಒಂದು ಕಿಡಿಗೇಡಿತನದ ಬುದ್ಧಿಯನ್ನು ಪ್ರಶದ ಒಬ್ಬ ನಿರ್ದೇಶಕನಾಗಿ ಪ್ರದರ್ಶನ ಮಾಡಿರ್ತಾರೆ. ಅವ್ರ ವಿರುದ್ಧ ಇವತ್ತು ಏನು ತುರ್ತು ಸಭೆಯಲ್ಲಿ ಸರ್ವ ನಮ್ಮ ಏನು ಆಡಳಿತ ಮಂಡಳಿ ಸದಸ್ಯರುಗಳು ಒಪ್ಪಿ ಅವ್ರ ಅವ್ರ ಮುಂದ್ ಮುಂದಿನ ಕ್ರಮ ಕೈಗೊಳ್ಬೇಕು. ಅವ್ರ ಅವ್ರ ವಿರುದ್ಧ ಈಗ ಏನು ನಮ್ಮಲ್ಲಿ ನಡ್ಕೊಂಡಿದ್ದಾರೆ ಅದ್ರ ವಿರುದ್ಧ ಕ್ರಮ ಕೈಗೊಳ್ಳೋಕೆ ನಾವು ಮುಂದಿನ ಆದೇಶಕ್ಕೆ ನಾವು ಮುಂದೆ ಕಳಿಸಿದ್ದೀವಿ, ತೀರ್ಮಾನ ಆಗಿದೆ.
ಈ ಇವತ್ತಿನ ತುರ್ತು ಸಭೆಗೆ ನಮ್ಮ ಕಾರ್ಯದರ್ಶಿಗಳು ತುರ್ತು ಸಭೆಗೆ ಕರೆದಿದ್ರು. ಆದರೆ ಈ ಏನು ಇನ್ನೊಂದು ಪ್ರತಿಯನ್ನು ಮಾಡಿ ಹಂಚಿದ್ದಾರೆ. ಅವರು ಆ ಸಭೆಗೆ ಹಾಜರಾಗಲಿಲ್ಲ. ನಮಗೆ ಆ ಸಭೆಗೆ ಹಾಜರಾಗಿದ್ದರೆ ಅವ್ರು ನಾವು ಅವ್ರಿಗೇನಾದ್ರು ಒಂದು ಮಾತುಕತೆ ಮಾಡ್ಕೊಂಡು ಮಾತು ಕೂತು ಮಾತಾಡ್ಬೋದಿತ್ತು. ಅದಕ್ಕೆ ಎಲ್ಲ ಸ ಎಲ್ಲರೂ ಒಂದು ಎಂಟು ಜನ, ಒಂಬತ್ತು ಏಳು ಜನ ಬಂದಿದ್ರು, ಇನ್ನು ಮೂರು ಜನ ಬಂದಿತ್ತಿಲ್ಲ.
ಎಂಟು ಎಂಟು.
ಯಾಕೆ ಈ ಥರ ಮಾಡಿದ್ರು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇವು ಸುಮ್ಮನೆ ಎರಡು ಜನ ನಾಯಕರುಗಳನ್ನು ಕೆಟ್ಟ ಕೆಟ್ಟ ದಾರಿಗೆ ಎಳೆಯೋಕ್ಕೆ ಅವರು ರಾಜಕಾರಣಗಳನ್ನು ಉಪಯೋಗಿಸ್ಕೊಂಡು ಈ ಥರ ಮಾಡಿದ್ರೆ ನಾವು ಯಾವ ಕೇಳಿದ್ರು ನನಗೊಂದು ಸರಿಯಾ ಹಿಂಗೆ ಅವ್ರನ್ನೂ ಸೇರ್ಸಾರ ಹೇಳೋಣ ಅಂತ ನನ್ನ ಸಭೆಯಲ್ಲೇ ಮಾತಾ ಮಾಡಿದ್ರಿಂದ ನಾವು ಒಂದು ಐದು ಜನ ಅದಕ್ಕೇನು ಉಪಯೋಗ ಕೊಟ್ಟಿರಲಿಲ್ಲ. ನಾಲ್ಕು ಜನ ಮಾತ್ರ ಆಯ್ತು ಹಾಕಿ ಅವ್ರನ್ನೂ ಅವ್ರನ್ನೂ ಹಾಕ್ಬೋದು ಹಾಕಿ ಅಂತ ಹೇಳಿದ ಅಷ್ಟು ಬಿಟ್ರೆ, ಆಮೇಲೆ ನಾನು ಅಧ್ಯಕ್ಷರನ್ನ ಗಮನಕ್ಕೆ ತಂದು ಮಾಡೋಣ ಅಂತ ತೀರ್ಮಾನ ಮಾಡ್ಕೊಂಡು ಅವತ್ತು ಸಭೆ ಮುಗಿಸಿ ಬಂದಿದ್ವಿ. ಆದರೆ ಇವರು ದಿಢೀರ್ನೆ ಪಾಂಪ್ಲೆಟ್ಸ್ ಮಾಡಿಸಿ ಹಂಚಿದ್ದಾರೆ. ಹಂಚಿದ್ದಾರೆ ಅಂತ ಗೊತ್ತಿಲ್ಲ ನಮಗೆ. ನಮ್ಮ ಕಾರ್ಯದರ್ಶಿಗಳು ಅದನ್ನು ಹೇಳಿದ್ರು, ಹಿಂಗೆ ಹಂಚಿದ್ದಾರೆ ಸರ್ ಅನ್ನೋದಕ್ಕೆ ತುರ್ತು ಸಭೆ ಕರೀರಿ, ಆ ಸಭೆಯಲ್ಲಿ ಮಾತಾಡೋದಾಗುತ್ತೆ ಅಂತ ಕೇಳಿದ್ವಿ. ಆಗ ಸಭೆ ಕರೆದ್ರು. ಇವತ್ತು ಸಭೆಗೆ ಯಾರೋ ಅವ್ರು ಮೂರು ಜನ ಗೈರಾಜರಾಗಿದ್ದಾರೆ. ಅದಕ್ಕೆ ಅವ್ರು ಬಂದಿದ್ರೆ ಏನಾದ್ರು ಒಂದು ತೀರ್ಮಾನ ತಗೊಂಡು ನಾವು ಮಾತಾಡ್ಕೊಂಡು ನಮ್ಮ ಅಧ್ಯಕ್ಷರ ಮುಖಾಂತರ ನಾವು ಹೇಳಿದ್ವಿ ಅಧ್ಯಕ್ಷರಿಗೆ, ಬಿಡಿ ಇಲ್ಲಿಗೆ ಆಯಿತು, ಇನ್ನು ಮುಂದೆ ಈ ಥರ ನಾವು ಬೆಳವಣಿಗೆ ಮಾಡ್ಕೊಳ್ಳೋದ್ರ ಸೊಸೈಟಿಲಿ ಸೊಸೈಟಿ ಹೆಸರು ಚೆನ್ನಾಗಿರ್ಬೇಕು ಅಂತೇಳಿ ಹೇಳಿದ್ವಿ. ಆದರೂ ಅವರು ಸಭೆಗೂ ಗೈರಾಜರಾಗಿದ್ದಾರೆ. ಅದರಿಂದ ಇನ್ನು ಇವತ್ತೇನು ಇಪ್ಪತ್ತೆರಡನೇ ತಾರೀಕಿಗೂ ಇಪ್ಪತ್ತೆರಡನೇ ತಾರೀಕು ಮಹಾಸಭೆ ನಡೀತದೆ. ಆ ಸಭೆಗೆ ಎಲ್ಲ ಸದಸ್ಯರುಗಳು ಬಂದು ಸಕಾಲಕ್ಕೆ ಸರಿಯಾಗಿ ಬಂದು ಸಭೆಗೆ ಹಾಜರಾಗಬೇಕು. ಈ ಏನು ಎರಡು ಪತ್ರಿಕೆ ಮಾಡಿದ್ದಾರೆ, ಇದು ನಮ್ದು ಏನಿದೆ ನಮ್ಮ ಕಾರ್ಯದರ್ಶಿಗಳು ಹಂಚಿದಾರಲ್ಲ ಆ ಪತ್ರಿಕೆನೇ ಒರಿಜಿನಲ್ಲು. ಅದಕ್ಕಾಗಿ ಅವರು ಬೇರೆ ಇನ್ನೊಂದು ಪತ್ರಿಕೆ ಹಂಚಿರೋದು ಅದು ಸುಮ್ಮನೆ ಅವರು ಇಲ್ಲಿ ರಾಜಕೀಯ ಮಾಡೋಕ್ಕಾಗಿ ಈ ಥರ ಮಾಡಿದ್ದಾರೆ. ದಯಮಾಡಿ ಅದನ್ನು ಯಾವುದೇ ಪರಿಗಣನೆ ತಗೊಂಡಲೇ ಈ ಸಭೆಗೆ ಎಲ್ಲರೂ ಹಾಜರಾಗಬೇಕು ಅಂತ ಕೇಳ್ಕೊತೇನೆ.
MENDU NEWS NETWORK, ಸತ್ಯದ ಕನ್ನಡಿ.